ಈ Menopause ಅಂತಂತಂದರೆ ಆಕ್ಟಿವ್ ಓವರಿಯನ್ ಫೇಸಿಂದ ಇನ್ಆಕ್ಟಿವ್ ಓವರಿಯನ್ ಫೇಸ್ಗೆ ಹೋಗುವಂಥ ಒಂದು ಬಯಾಲಜಿಕಲ್ ಪ್ರೋಸೆಸ್ ಅಂತಲೇ ಹೇಳ್ತೀವಿ. ಈ ಗರ್ಭಕೋಶದಲ್ಲಿ ಉತ್ಪತ್ತಿಯಾಗುವಂಥ ಈಸ್ಟ್ರೋಜನ್ ಇರ್ಬೋದು, ಪ್ರೊಜೆಸ್ಟ್ರಾನ್ ಇರ್ಬೋದು, ಈ ಎಲ್ಲ ಹಾರ್ಮೋನ್ಗಳು ವೇರಿಯೇಷನ್ ಆಗಿ ಕಡಿಮೆ ಆಗ್ತಾ ಆಗ್ತಾ ಒಂದು ಪೀರಿಯಡ್ಸ್ ಅಂತ ಏನಾಗುತ್ತೆ ತಿಂಗಳು ತಿಂಗಳು ಅದು ನಿಲ್ಲುವಂಥದ್ದನ್ನ ನಾವು Menopause ಅಂತ ಹೇಳ್ತೇವೆ, ಅಥವಾ ಕನ್ನಡದಲ್ಲಿ ಅದನ್ನು ಋತುಬಂಧ ಅಂತ ಹೇಳ್ತೇವೆ. ಸೊ ಈ ಋತುಬಂಧದ ಸಮಯದಲ್ಲಿ ಕೆಲವೊಂದು ಬಯಾಲಜಿಕಲ್ ಚೇಂಜಸ್ ಕೂಡ ಆಗ್ತಾ ಹೋಗುತ್ತೆ. ಹಾರ್ಟ್ ಫ್ಲಶ್ ಆಗುವಂಥದ್ದು, ನೈಟ್ ಸ್ವೆಟಿಂಗ್ ಆಗುವಂಥದ್ದು, ಪ್ಯಾಲ್ಪಿಟೇಷನ್ ಆಗುವಂಥದ್ದು, ಹಾಗೆ ತುಂಬ ವೀಕ್ನೆಸ್ ಆಗುವಂಥದ್ದು, ಹಾಗೆ ಆಸ್ಟಿಯೋಪೋರೋಸಿಸ್ ಅಂತ ಹೇಳ್ತೀವಿ, ಅಂದರೆ ಬೋನಿನ ಸ್ಟ್ರೆಂತ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲ ಯಾಕೆ ಈಗ Menopause ಅನ್ನುವಂಥದ್ದು ಸಾಮಾನ್ಯವಾಗಿ 50 ವರ್ಷದ ನಂತರ ಆಗಬೇಕಾದಂತಹ ಒಂದು ಫೇಸ್ ಏನಿದೆ ಅದು ಇತ್ತೀಚೆಗಂತೂ 40ರಿಂದ 45ರೊಳಗಡೆ, ಕೆಲವೊಬ್ರಿಗಂತೂ 40ರ ಒಳಗಡೆ, ಈವನ್ 30ರ ಆಸುಪಾಸಿನಲ್ಲಿ ಸಮೇತ ಕಾಣಿಸ್ಕೊಳ್ತಾ ಇದೆ. ಈಗ ಆಗ್ಲಿಕ್ಕೆ ಕಾರಣ ಏನು ಅಂತಂದರೆ ಕೆಲವೊಮ್ಮೆ ಕೆಲವೊಂದು ಸರ್ಜರಿಗಳಿರ್ಬೋದು, ಈ ಊಫರೆಕ್ಟಮಿ ಅಂತ ಹೇಳ್ತೀವಿ, ಹಿಸ್ಟ್ರೆಕ್ಟಮಿ ಇರ್ಬೋದು, ಆ ಥರದ ಸರ್ಜರಿಗಳಿರ್ಬೋದು. ಇಲ್ಲ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಈಗ ಕೀಮೋಥೆರಪಿ ಅಂತಹ ಕೆಲವೊಂದು ಟ್ರೀಟ್ಮೆಂಟ್ಗಳೇನಿದೆ ಅದರಿಂದ ಸಮೇತ Menopause ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಈಗ ನ್ಯಾಚುರಲ್ ಆಗಾಗಲಿ ಅಥವಾ ಈ ಥರ ಇಂಡ್ಯೂಸ್ಡ್ Menopause ಆಗಲಿ, ಸೊ ಈ ಸಿಂಪ್ಟಮ್ಸ್ಗಳು ಏನು ಬರುತ್ತೆ ಅದು ಬರಲೇಬೇಕಾ? ಬಹಳಷ್ಟು ಮಂದಿ ಕೇಳೋದು ಇಷ್ಟೇ, ಸೊ Menopause ಟೈಮ್ನಲ್ಲಿ ನನಗೆ ಈ ಥರ ಸಿಂಪ್ಟಮ್ಸ್ ಬರಲೇಬೇಕಾ, ಅದನ್ನು ನಾನು ಇಲ್ಲದೇ ಹಾಗೆ Menopause ಈಸಿಯಾಗಿ ಆಗುವಂಥ ಒಂದು ಪದ್ಧತಿ ಏನಾದರೂ ಇದೆಯಾ ಅಂತಂದರೆ ಖಂಡಿತವಾಗಿಯೂ ಇದೆ. ಆಯುರ್ವೇದದಲ್ಲಿ ಹೇಳುವಂಥದ್ದು ಏನು ಅಂತಂದರೆ ರೆಜ್ಯುನೇಷನ್ ಹಾಗೆ ರೀವೈಟಲೈಸೇಷನ್ ಅನ್ನುವಂತಹ ಎರಡು ಪದ್ಧತಿನ ನಾವು ಫಾಲೋ ಮಾಡ್ತಾ ಹೋದರೆ ಈ ಮೆನೋಪಾಸಲ್ಲಿ ಬರ್ತಕ್ಕಂಥ ಯಾವುದೇ ಥರದ ಸಿಂಪ್ಟಮ್ಸ್ಗಳು ನಮಗೆ ಕಾಣಿಸ್ಕೊಳ್ದೇನೆ ಸುಲಭವಾಗಿ ಮೆನೋಪಾಸನ್ನು ಅಂದರೆ ಹೊಂದಬಹುದು. ಸೊ ಈ ರೆಜ್ಯುನೇಷನ್ ಹಾಗೆ ರೀವೈಟಲೈಸೇಷನ್ ಅಂತಂದರೆ ನಾವು ಏನು ಮಾಡಬೇಕು? ಸೊ ಆಯುರ್ವೇದದ ಪ್ರಕಾರ ಹೇಳೋದಾದರೆ ಆಹಾರ ರಸಾಯನ, ಆಚಾರ ರಸಾಯನ, ದ್ರವ್ಯ ರಸಾಯನ ಅಂತ ಹೇಳ್ತಾರೆ. ಅಂತಂದರೆ ಈಗ ಆಚಾರ ರಸಾಯನ ಅಂತಂದರೆ ನಮ್ಮ ಜೀವನ ಶೈಲಿಯನ್ನು ನಾವು ಸರಿ ಮಾಡ್ಕೊಳ್ಳುವಂಥದ್ದು. ಈಗ ಜೀವನ ಶೈಲಿ ಅಂತಂದರೆ ಏನು? ಸಿಂಪಲ್ಲಾಗಿ ಸೀಸನ್ ವೈಸ್ ಏನಿದೆ ಆ ಥರದ್ದು ಆಹಾರ ಮತ್ತು ಒಂದು lifestyle ನ ನಾವು ಫಾಲೋ ಮಾಡಬೇಕಾಗತ್ತೆ. ಈಗ ಶರತ್ ಋತುವಿನಲ್ಲಿ ಅತಿಯಾಗಿ ಕಡಲೆಕಾಯಿ ಬೀಜ ಅಥವಾ ಎಳ್ಳನ್ನು ತಿನ್ನುವಂಥದ್ದು, ಈ ಥರದ ಒಂದು ಇನ್ಕಾಂಪಟಬಲ್ Food ಅಂತ ಹೇಳ್ತೀವಿ, ಅದನ್ನು ನಾವು ಅತಿಯಾಗಿ ಸೇವನೆ ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಮಗೆ ಅಂದರೆ ಮೆನೋಪಾಸಲ್ ಸಿಂಪ್ಟಮ್ಸ್ ಏನಿದೆ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದನ್ನು ತಡಿಬೇಕು ಅಂತಂದರೆ lifestyle ಕರೆಕ್ಷನ್ನ ನಾವು ಮಾಡ್ಕೊಳ್ಬೇಕು. ಹಾಗೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಆಹಾರ ರಸಾಯನ ಅಂತ ಹೇಳ್ತೀವಿ. ಆಹಾರ ರಸಾಯನದಲ್ಲಿ ಸುಲಭವಾಗಿ ಈಗ ಎಳ್ನೀರು ಇರ್ಬೋದು, ಅಥವಾ ದೇಹಕ್ಕೆ ತಂಪು ಕೊಡುವಂಥ ಆಹಾರ ಏನಿದೆ, ಆಮ್ಲ ಇರ್ಬೋದು, ಅಥವಾ ಹೆಸರು ಕಾಳಿರ್ಬೋದು, ಈ ಥರದ ತಂಪು, ದೇಹಕ್ಕೆ ತಂಪು ಕೊಡುವಂಥದ್ದು, ಹಾಗೆ ವಾತವನ್ನು ಕಡಿಮೆ ಮಾಡುವಂಥ ಆಹಾರ ಪದ್ಧತಿನ ನಾವು ಸೇವನೆ ಮಾಡಿದ್ರೆ ಖಂಡಿತವಾಗಿಯೂ Menopause symptoms ಏನಿದೆ ಅದು ತಡೆಗಟ್ಬೋದು. ಹಾಗೆ ದ್ರವ್ಯ ರಸಾಯನ ಅಂತಂದರೆ ಆಯುರ್ವೇದದಲ್ಲಿ ಕೆಲವೊಂದು ದ್ರವ್ಯಗಳನ್ನು ಹೇಳಿದ್ದಾರೆ, ಅಶ್ವಗಂಧ, ಶತಾವರಿ, ಆಮ್ಲ, ಈ ಥರದ ದ್ರವ್ಯಗಳನ್ನು ಯೂಸ್ ಮಾಡಿಕೊಂಡು ಯಾವ ಥರ ನಾವು ಈ ಮೆನೋಪಾಸಲ್ ಸಿಂಪ್ಟಮ್ಸ್ಗಳು ಬರದೇ ಇರೋ ಹಾಗೆ ತಡಿಬೋದು ಅನ್ನೋದನ್ನು ಈಗ ನಾವು ನಿಮಗೆ ತೋರಿಸ್ಕೊಡ್ತೇವೆ.
ಮುಂದಿನ ಒಂದು ರೆಸಿಪಿ ಬಂದು ಅಶ್ವಗಂಧ ಟೀ.
ಅಶ್ವಗಂಧ ಅನ್ನುವಂಥದ್ದನ್ನ ನೀವೆಲ್ಲರೂ ಹೆಸರು ತುಂಬಾನೇ ಸಾಮಾನ್ಯವಾಗಿ ಕೇಳಿರ್ತೀರ. ಈಗಂತೂ ಅಶ್ವಗಂಧ ಟ್ಯಾಬ್ಲೆಟ್ ಇರ್ಬೋದು, ಪೌಡರ್ ಇರ್ಬೋದು, ಪ್ರತಿಯೊಂದು ಕಡೆ ಈ ಇನ್ಕ್ಲೂಡಿಂಗ್ ಗ್ರಾಸರಿ ಸ್ಟೋರ್ಸಲ್ಲಿ ಕೂಡ ಸಿಗ್ತಾ ಹೋಗ್ತಾ ಇದೆ. ಸೊ ಈ ರೀತಿ ಅಶ್ವಗಂಧ ಟೀನ ಹೇಗೆ ಮಾಡೋದು ನೋಡೋಣ ಬನ್ನಿ. ಅಶ್ವಗಂಧ ಟೀ ಬೇಕಾಗಿರುವ ಸಾಮಗ್ರಿಗಳು: ಅಶ್ವಗಂಧ ಚೂರ್ಣ, ಕಲ್ಲು ಸಕ್ಕರೆ ಪುಡಿ, ಹಾಲು, ಅರಿಶಿಣ. ಮೊದಲನೇದಾಗಿ ಇದಕ್ಕೆ ಬೇಕಾಗಿರುವಂಥದ್ದು 1 ಕಪ್ಪಷ್ಟು ಹಾಲು. ಈ ಹಾಲು ಬಿಸಿ ಆಗ್ಬೇಕಾದ್ರೆ ಅಶ್ವಗಂಧ ಚೂರ್ಣ ಇದನ್ನ ಒಂದು ಅರ್ಧ ಚಮಚ ಅಷ್ಟು ಸೇರಿಸ್ಕೊಳ್ಳೋಣ. ಅಶ್ವಗಂಧ ವಿಥೇನಿಯಾ ಸಾಮ್ನಿಫೆರಾ ಅಂತ ಏನು ಹೇಳ್ತೀವಿ, ಇದು ಫರ್ಟಿಲಿಟಿ ರಿಲೇಟೆಡ್ ಅಲ್ಲಿ ಕೂಡ ಉಪಯೋಗಿಸ್ತಾರೆ. ಅಷ್ಟೇ ಅಲ್ಲ, ಆಂಗ್ಸೈಟಿ, ಡಿಪ್ರೆಷನ್ ಈ ರೀತಿಯಾದಂತಹ ಮೂಡ್ ಸ್ವಿಂಗ್ಸ್ ಇರ್ಬೋದು, ಇಲ್ಲಾಂದ್ರೆ ಮನಸ್ಸಲ್ಲಿ ಅಥವಾ ಎಮೋಷ್ನಲಿ ಆಗುವಂತಹ ಡಿಸ್ಟರ್ಬೆನ್ಸಸ್ ಇರ್ಬೋದು, ಅದಕ್ಕೆ ಕೂಡ ಇದನ್ನ ಉಪಯೋಗಿಸ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಇದೊಂದು ಆಂಟಿ ಏಜಿಂಗ್ ಫ್ಯಾಕ್ಟರ್, ಅಂದ್ರೆ ವಯಸ್ತಾಪನ, ಅಂದ್ರೆ ಏಜಿಂಗ್ ಅನ್ನ ಕಡಿಮೆ ಮಾಡುವಂತಹ ಶಕ್ತಿ ಕೂಡ ಇದರಲ್ಲಿ ಇರೋದ್ರಿಂದ ಈ ಮೆನೋಪಾಸಲ್ ಟೈಮಲ್ಲಿ, ಅಂದ್ರೆ Menopause ಬರುವಂಥದ್ದೇ ಏಜ್ ಆಗಿರೋದ್ರಿಂದ, ಸೊ ಆ ಏಜಿಂಗ್ ಟೈಮಲ್ಲಿ ಆಗುವಂತಹ ಚೇಂಜಸ್ ಅನ್ನ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದಕ್ಕೆ ಒಂದು 1/4 ಚಮಚ ಅಷ್ಟು ಅರಿಶಿನ, ಮತ್ತೆ ಇಲ್ಲಿ ಕೂಡ ಸಿಹಿಗೆ, ಅಂದ್ರೆ ನಿಮಗೆ ಬೇಕಿದ್ರೆ, ಇಲ್ಲ ಡಯಾಬಿಟಿಕ್ ಸಮಸ್ಯೆ ಇರೋರು ಅದು ಹಾಗೆ ಕೂಡ ಕುಡಿಬೋದು. ನಿಮಗೆ ಸ್ವೀಟ್ ಬೇಕಿದ್ದಲ್ಲಿ ಇಲ್ಲಿ ಕೂಡ ಕಲ್ಸಕ್ಕರೆನೆ ಉಪಯೋಗಿಸ್ಬೇಕು. ಈಗಾಗಲೇ ಹೇಳ್ದ ಹಾಗೆ ಕಲ್ಸಕ್ಕರೆ ಬಂದು ಬ್ಲೀಡಿಂಗ್ ಡಿಸಾರ್ಡರ್ಸ್ ಅಥವಾ ಪಿತ್ತದ ಸಮಸ್ಯೆ ಅಥವಾ ಬ್ಲೀಡಿಂಗ್ ಹೆಚ್ಚಿದ್ದಾಗ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಈ ರೀತಿ ಬಿಸಿ ಆಗೋಕ್ಕೆ ಶುರುವಾದಾಗ ಇದಕ್ಕೆ ಸ್ವಲ್ಪ ನೀರು, ಅಂದರೆ ಹಾಲು ಎಷ್ಟು ಹಾಕಿರ್ತೀವಿ ಅದರಲ್ಲಿ ಅರ್ಧದಷ್ಟು ನೀರನ್ನು ಕೂಡ ಸೇರಿಸ್ಕೋಬೇಕು. ಈ ರೀತಿ ಸೇರಿಸಿರುವಂಥದ್ದನ್ನ ನಾವು ಕುದಿಸ್ಕೋಬೇಕು. 1 ಅಥವಾ 2 ಕುದಿ ಬಂದ ಮೇಲೆ ಇದನ್ನ ಸೋರ್ಸೋದು ಯಾವುದೇ ನೆಸೆಸಿಟಿ ಇಲ್ಲ, ಯಾಕಂದರೆ ಇದು ಪೂರ್ತಿಯಾಗಿ ಪುಡಿ ಇರೋದ್ರಿಂದ ಹಾಗೆ ಇದನ್ನು ನಾವು ಬಗ್ಗಿಸಿ ಕುಡಿಬೋದು. ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಇದು ಕುದಿಯಕ್ಕೆ ಪ್ರಾರಂಭ ಆದಾಗ ಅರ್ಶಿಣದ ಕಲರ್ ಕೂಡ, ಯೆಲ್ಲೋಯಿಶ್ ಕಲರ್ ಕೂಡ ಬರ್ತಾ ಹೋಗುತ್ತೆ. ಸೊ ಈ ರೀತಿ ಕುದಿ ಬಂದಾಗ ನಾವಿದನ್ನ ಕುಡಿಯೋದಕ್ಕೆ ಉಪಯೋಗಿಸ್ಕೋಬೋದು. ಹಾಲು ಅರ್ಶಿನ ಕುಡಿಯುವಂತಹ ಅಭ್ಯಾಸ ಎಲ್ಲರಲ್ಲೂ ಇರುತ್ತೆ. ಆ ಮೆನೋಪಾಸಲ್ ತೊಂದರೆ ಇದ್ದಾಗ ಇದಕ್ಕೆ ಅಶ್ವಗಂಧ ಚೂರ್ಣ ಮತ್ತೆ ಕಲ್ಸಕ್ಕರೆ ಬೇಕಿದ್ದಲ್ಲಿ ಸೇರಿಸಿ ಕುಡಿಯೋದ್ರಿಂದ ಯಾವುದೇ ರೀತಿ ಮೆನೋಪಾಸಲ್ ಸಮಸ್ಯೆಯಿಂದ ದೂರ ಬರೋದಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ.